ನಮಸ್ಕಾರ ಎಲ್ರಿಗೂ, Raju UK ಕಿಚನ್ಗೆ ಸ್ವಾಗತ. ನಾನಿವತ್ತು ಟೇಸ್ಟಿಯಾದಂಥ ಉಪವಾಸದ sabudane khichdi ಮಾಡಿ ತೋರಿಸ್ಬೇಕಂತ ಮಾಡೀನಿ ರೀ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಫಸ್ಟ್ ವಿಡಿಯೋನ ನೀವೇ ನೋಡ್ಬೋದು. ಸೊ ಮತ್ತೆ ತಡ, ಹೆಂಗೆ ಮಾಡೋದು sabudane khichdi ನೋಡಂಬರ್ರಿ. ಮೊದಲನೇದಾಗಿ ನಾ ಇಲ್ಲಿ ಸಾಬುದಾನಿ ತೊಗೊಂಡೀನಿ ರೀ. ಸ್ವಲ್ಪ ತೊಳೆದು ಇಟ್ಕೋಬೇಕ್ರಿ ಕ್ಲೀನಾಗಿ. ಇದು ಮುಳುಗೋವರೆಗೂ ನೀರು ಹಾಕ್ಕೊಂಡು ಸರಿಯಾಗಿ ಕೈ ಆಡಿಸ್ಕೊಂಡು ತೊಳ್ಕೊಳತ್ತೀನಿ ನೋಡಿರಿ. ನಾನು ಈ ನೀರನ್ನೆಲ್ಲ ಬಸ್ಕೊಂಡು ಬಿಡ್ತೀನಿ ರೀ ನಾನು. ಹೆಚ್ಚು ಕಡಿಮೆ ನಿಮಗೆ ಎಷ್ಟು sabudane susla ಬೇಕಾಗ್ತದೆ ನೋಡಿರಿ, ಅಷ್ಟು ತೊಗೊಂಡು ತೊಳ್ಕೊರಿ. ಕೆಲವೊಬ್ಬರಿಗೆ sabudane susla ಮಾಡ್ಲಿಕ್ಕೆ ಬರಲ್ಲ, ನನಗೆ ಗಂಟು ಗಂಟು ಬರ್ತದ, ಉದುರುದುರೆ ಆಗಲ್ಲ ಅಂತ ಹೇಳ್ತಿರ್ತಾರೆ. ನಾ ಹೇಳೋ ಮೆಥಡ್ ಒಳಗೆ ಮಾಡಿರಿ, ತುಂಬಾ ಟೇಸ್ಟಿಯಾಗಿ ಮತ್ತು ಉದುರು ಉದುರಾಗಿ ಚಂದ ಆಗ್ತದೆ. ಇಷ್ಟೇ ನೀರು ಇರ್ಬೇಕ್ರಿ, ಈ ಥರ ಬಸ್ಕೊಂಡು ಬಿಡಬೇಕು. ನೋಡ್ಬೋದು ನೀವು ಇದನ್ನು. ಈ sabudane susla ಮಾಡ್ಲಿಕ್ಕೆ ಮಿನಿಮಮ್ 3 ಗಂಟೆ ಆದರೂ ಸಾಬುದಾನಿ ನೆನಿಬೇಕ್ರಿ. ನೋಡಿರಿ, ನಾನು ಸಾಬುದಾನಿ ನೆನೆಯೋಕ್ಕಂತ ಬಿಟ್ಟಿದ್ದೆ, ಈಗ 3 ಗಂಟೆ ಆಗ್ಯದ್ರಿ. ನೋಡ್ಬೋದು ಈ ಥರ ಆಗ್ಯದ ನೋಡ್ರಿ. ಒಂದೊಂದು ಕಾಳನ್ನು ಮೆತ್ತಗಾಗ್ಬಿಟ್ಟದ, ನೋಡ್ಬೋದು ನೀವು, ಸ್ಮೂತಾಗಿ ಆಗಿಬಿಟ್ಟಿದ್ದು. ಈಗ ಹೆಂಗೆ ಮಾಡೋದು ನೋಡಂಬರ್ರಿ. ಮೊದಲನೇದಾಗಿ ನಾ ಇಲ್ಲಿ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡೀನಿ ರೀ. ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ಹಾಕೋತೀನಿ ನೋಡ್ರಿ. ಸ್ವಲ್ಪ ಹಾಕೋರಿ, ಸಾಬುದಾನಿ ಎಣ್ಣೆ ಹೀರ್ಕೊಳಂಗಿಲ್ಲ. ಸುಸ್ಲ ರೆಡಿ ಆದಮೇಲೆ ಎಣ್ಣೆ ಎಣ್ಣೆ ಅನ್ನಿಸ್ತದ. ಹಾಗಾಗಿ ನಾನಿಲ್ಲಿ ಸಾಸಿವೆ ಹಾಕ್ತಾಯಿಲ್ಲ, ಬರೀ ಜೀರಿಗೆ ಹಾಕ್ಕೊಳಕತ್ತೀನಿ ರೀ. ನೀವು ಬೇಕಾದ್ರೆ ಸಾಸಿವೆ ಜೀರಿಗೆ ಎರಡನ್ನೂ ಹಾಕೋರಿ. ಚಟ್ಪಟ ಅಂದವ್ರೀಗ ಅಂದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕೋತೀನಿ ರೀ. ಖಾರ ಅನ್ನೋದು ನೀವು ಹೆಚ್ಚು ಕಡಿಮೆ ನೋಡಿ ಹಾಕೋರಿ. ನಮ್ಮನೇಲಿ ಖಾರ ತಿನ್ನೋದ್ರಿಂದ ನಾನು ಜಾಸ್ತಿನೇ ಹಸಿಮೆಣ್ಸಿನ್ಕಾಯಿ ಹಾಕೀನಿ. ಈ ಬೆಳ್ಳುಳ್ಳಿ ಕುಟ್ಟಿ ಹಾಕ್ತೀನಿ ರೀ. ನೋಡಿರಿ, ಈ ಥರ ಕುಟ್ಕೋಬೇಕು. ಇದನ್ನು ಹಾಕಿ ಫ್ರೈ ಮಾಡ್ಕೋತೀನಿ. ಬೆಳ್ಳುಳ್ಳಿ ಬದಲಿ ಇಂಗು ಹಾಕ್ಕೊಂಡು ಮಾಡ್ಕೋರಿ. ಉಪವಾಸ ಇರೋರು ಕೆಲವೊಬ್ಬರು ಬೆಳ್ಳುಳ್ಳಿ ತಿನ್ನಲ್ಲ, ಹಾಗಾಗಿ ಕರಿಬೇವು ಹಾಕೋಬೇಕ್ರಿ. ಹಾಕ್ಕೊಂಡು ಅದು ಸರಿಯಾಗಿ ಫ್ರೈ ಮಾಡ್ಕೋಬೇಕು. ನಾನು ಶೇಂಗಾ ಬೀಜನ ಹುರಿದು ಪುಡಿ ಮಾಡಿ ಇಟ್ಕೊಂಡೀನಿ ರೀ. ಈ ಥರ ತರಿ ತರಿಯಾಗಿ ರುಬ್ಕೋಬೇಕು. ಅದನ್ನು ಒಗ್ಗರಣೆಯೊಳಗೆ ಮಿಕ್ಸ್ ಮಾಡ್ಕೋತೀನಿ ರೀ. ಎಲ್ಲನೂ ಸರಿಯಾಗಿ ಫ್ರೈ ಮಾಡ್ಕೋರಿ. ನೋಡಿರಿ, ಈ ಥರ ಆಗ್ಯದ ಫ್ರೈ. ಈಗ ಸ್ವಲ್ಪ ಅರ್ಶಿಣ ಪುಡಿ ಹಾಕೋತೀನಿ ರೀ. ಅರ್ಶಿಣ ಪುಡಿ ಹಾಕ್ದೇನೂ ನೀವು ಮಾಡ್ಕೋಬೋದು, ಅದು ಚೆನ್ನಾಗಿರ್ತದೆ ರೀ. ನಾನು ಸ್ವಲ್ಪ ಚೆನ್ನಾಗಿ ಕಾಣಲಿ ಅನ್ನೋದಕ್ಕೆ ಆ್ಯಂಟಿಬಯೋಟಿಕ್ ಆಗಿಯೂ ಅರಿಶಿನ ಕೆಲಸ ಮಾಡ್ತದೆ. ಅರಿಶಿನ ಯಾವುದೇ ಅಡುಗೆಗಾದರೂ ಹಾಕೋದ್ರಿಂದ ತುಂಬಾ ಒಳ್ಳೆಯದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ಮೊದಲೇ ನೆನೆಸಿ ರೆಡಿ ಮಾಡಿ ಇಟ್ಕೊಂಡಿರೋ ಸಾಬುದಾನಿನ ಈ ಒಗ್ಗರಣೆಯೊಳಗೆ ಹಾಕೊಳ್ಳೊಂಬರ್ರಿ. ಒಗ್ಗರಣೆಗೆ ಬೆಳ್ಳುಳ್ಳಿ ಬದಲಿ ಕೆಲವೊಬ್ಬರು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತಿನ್ನಲ್ಲ, ಅಂಥವ್ರು ಆಲೂಗಡ್ಡೆ ಇಂಗು ಸೇರಿಸಿ ಮಾಡ್ಕೋರಿ. ನೋಡಿರಿ, ಈ ಥರ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕ್ರಿ. ಎಲ್ಲನೂ ಸರಿಯಾಗಿ ಮಸಾಲ ಹತ್ತುವಷ್ಟು ಮಿಕ್ಸ್ ಮಾಡ್ಕೋಬೇಕು. ಈ ಸಾಬುದಾನಿನ ಮರಗೆಣಸಿಂದ ಮಾಡಿರ್ತಾರೆ ರೀ. ಉಪವಾಸ ಇರೋರಿಗಂತೂ ಇದು ತುಂಬಾ ಒಳ್ಳೆಯದು. ಮತ್ತು ಹೊಟ್ಟೆ ಏನಾದರೂ ಕೆಟ್ಟಿದ್ರೆ ಈ ಸಾಬುದಾನಿ ಕಿಚಡಿನ ಈ ಥರ ಮಾಡಿಕೊಂಡು ತಿನ್ನಿರಿ, ತುಂಬಾ ಒಳ್ಳೆಯದು. ಇಲ್ಲ ಪಾಯಸ ಆದರೂ ಮಾಡ್ಕೋಬೋದು. ಜಾಸ್ತಿ ಹೀಟ್ ಇರೋರು ಈ ಸಾಬುದಾನಿನ ಮಾಡ್ಕೊಂಡು ತಿಂತಾರೆ ರೀ. ಎಲ್ಲನೂ ಚಲೋತ್ನಾಗೆ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋರಿ. ನೋಡಿರಿ, ಈ ಥರ ಉದುರು ಉದುರು ಉದುರಾಗಿ ಎಷ್ಟು ಚಂದಾಗ್ಯದ. ಈ ಕಿಚಡಿಗೆ ಉತ್ತರ ಕರ್ನಾಟಕದ ಕಡೆ ಸುಸ್ಲಾ ಅಂತೀವಿ ರೀ ನಾವು. ಸಾಬುದಾನಿಗೆ ಒಂದೊಂದು ಕಡೆ ಒಂದೊಂದು ಹೆಸರಿಂದ ಕರೀತಾರೆ ರೀ. ಸಬ್ಬಕ್ಕಿ, ಸಾಬುದಾನಿ ಅಂತ ಅಂತಾರೆ ರೀ ಕನ್ನಡದಾಗ. ಚಂದಾಗೆ ಬೆಂದದ್ರಿ ಇದು. ನೋಡ್ರಿ, ಫೈನಲಿ ಈ ಥರ ನಮ್ಮ ಸಾಬುದಾನಿ ರೆಡಿ ಆಗ್ಯದ್ರಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಇದೇ ಥರ ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಭೇಟಿಯಾಗಮ್ರಿ. ಅಲ್ಲಿವರೆಗೂ ನಮ್ಮ ಚಾನಲಲ್ಲಿ ಬೇರೆ ಬೇರೆ ವಿಡಿಯೋಸ್ನು ಅವರಿ, ಒಂದ್ಸಲ ಚೆಕ್ ಮಾಡಿ ನೋಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching this video.